ಮೇ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂಥ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಜ್ಯೂಸ್ ಟೊಮಾಟೊ ಬಂದು ಇಪ್ಪತ್ತು ರೂಪಾಯಿ ಆಗಿದೆ. ಅದು ಏನು ತುಂಬ್ತಾ ಇಲ್ಲ, ಫ್ಯಾಕ್ಟ್ರಿಗಳು ಸ್ವಲ್ಪ ಕ್ಲೋಸ್ ಆಗಿದೆ. ಮೀಡಿಯಂ ಎಲ್ಲ ಸ್ವಲ್ಪ ಸ್ಟಾಕು ಇದೆ. ಸ್ವಲ್ಪ ಬಾಹು ಮಾಲ್ಗಳು ಯಾವ್ದು ಸೇಲ್ಸ್ ಇಲ್ಲ. ಇಪ್ಪತ್ತು, ಮೂವತ್ತು, ನಲವತ್ತು ಆಗಿದೆ. ಕ್ವಾಲಿಟಿ ಇರೋದು ಬಾಹು ಮಾಲನ್ನು ಮಳೆ ಇಲ್ಲದೆ ಇರೋದು, ಸ್ಟ್ಯಾಂಡರ್ಡ್ ಆಗಿರೋದು, ಸ್ವಲ್ಪ ಕಲರ್ ಶೈನಿಂಗ್ ಇರೋದು ನೂರು, ನೂರತ್ತು, ಇಪ್ಪತ್ತಾಗಿದೆ. ಸಹಜವಾಗಿ ಮಾರ್ಕೆಟ್ ಅಲ್ಲಿ ಥರ್ಡ್ ಕ್ವಾಲಿಟಿ ಟೊಮಾಟೊ ಬಂದು ಸಾವುಗಳೆಲ್ಲ ಎಪ್ಪತ್ತು ಎಂಬತ್ತು ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ಎಂಬತ್ತರಿಂದ ನೂರ ಇಪ್ಪತ್ತಾಗಿದೆ. ಫೈನ್ ಕ್ವಾಲಿಟಿ ಬಂದು ನೂರ ಇಪ್ಪತ್ತರಿಂದ ನೂರ ಅರವತ್ತು, ನೂರ ಎಪ್ಪತ್ತಾಗಿದೆ.
ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲವತ್ತು, ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು.
ಸೀಡ್ ಬಂದ್ಬಿಟ್ಟು ಜ್ಯೂಸ್ ಮಾಲ್ ಎಲ್ಲ ಇಪ್ಪತ್ತು, ಮೂವತ್ತು, ಐವತ್ತು ರೂಪಾಯಿ ಒಳಗಡೆ ಆಗಿದೆ. ಥರ್ಡ್ ಕ್ವಾಲಿಟಿ ಮಾಲ್ ಬಂದು ಐವತ್ತು ರೂಪಾಯಿಂದ ನೂರು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರಿಂದ ನೂರ ಐವತ್ತು, ಇನ್ನೂರ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರಿಂದ ಮುನ್ನೂರು ರೂಪಾಯಿ ರೇಂಜ್ ಆಗಿದೆ.
ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು.
ಇವತ್ತೇನಾಗಿದೆ, ಮಾರ್ಕೆಟ್ ಅಲ್ಲಿ ಮಳೆ ವ- ಒತ್ತಡ ಜಾಸ್ತಿ ಆಗಿ ಬಾಹು ಟೊಮಾಟೋಗಳೆಲ್ಲ ತುಂಬಾ ಡ್ಯಾಮೇಜ್ ಆಗಿದೆ. ರೈತರು ದಯವಿಟ್ಟು ಇಪ್ಪತ್ತೈದರಿಂದ ಐವತ್ತು ರೂಪಾಯಿ ಒಳಗಡೆ ಮಾರಿರ್ತಕ್ಕಂಥ ಟೊಮಾಟೋನ ದಯವಿಟ್ಟು ತರಕ್ ಹೋಗ್ಬಾರ್ದು. ಅದು ತೋಟದಲ್ಲೇ ನಿಲ್ಸ್ಬಿಡಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ. ಸಾವು ಟೊಮಾಟೋಗಳಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಗಂಟೆ ಪಂಟ ಹಸ್ಲ ಆಗಂತ ಎಲ್ಲಾ ಸಾಧ್ಯತೆಗಳಿದೆ. ಮುಂದಿನ ದಿನಗಳಲ್ಲಿ ಕ್ವಾಲಿಟಿ ಟೊಮಾಟೊ ಬಂದ್ರೆ ಒಳ್ಳೆ ಬೆಲೆ ಮಾರೋದು ಎಲ್ಲಾ ಸಾಧ್ಯತೆಗಳಿದೆ. ಸ್ವಲ್ಪ ಇರೋ ತೋಟಗಳು ನೀಟಾಗಿ ನೋಡ್ಕೊಳ್ಳಿ. ಮತ್ತೆ ಬಾಹು ಟೊಮಾಟೋನು ಈಗ ಶಾಂಪಲ್ ಆಗತ್ತೆ, ಅದು ಏನ್ ತೊಂದರೆ ಆಗೋದಿಲ್ಲ. ಅದು ಶಾಂಪಲ್ ಆದಂತ ಸಂದರ್ಭದಲ್ಲಿ ಮಳೆ ಬಂದ್ರೆ ಮಾತ್ರ ಅದು ಡ್ಯಾಮೇಜ್ ಆಗುತ್ತೆ. ಈಗ ಆಗಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಅದನ್ನು ಕಾಪಾಡ್ಕೊಳ್ಳಿ, ಒಳ್ಳೆ ಬೆಲೆ ಹೋಗತ್ತೆ, ಏನ್ ತೊಂದರೆ ಇರೋದಿಲ್ಲ. ಈಗ ಏನ್ ಇಪ್ಪತ್ತು ಇಪ್ಪತ್ತೈದು ಟೊಮಾಟೊ ಹೋಗಿದೆ, ಬೇಜಾರ್ ಮಾಡ್ಕೋಬೇಡಿ. ದಯವಿಟ್ಟು ತೋಟದಲ್ಲೇ ನಿಲ್ಸ್ಬಿಡಿ. ಅದನ್ನ ನಿಲ್ಸಿದ್ರೆ ನಿಮ್ಗೂ ಅನುಕೂಲ ಆಗುತ್ತೆ, ಮಾರ್ಕೆಟ್ ಶೀಘ್ರದಲ್ಲೇ ಏರೋದಕ್ಕೆ ಅನುಕೂಲ ಆಗುತ್ತೆ.